ನಮಸ್ತೆ. ಇದು ಏನು ಕೆಲಸ ಇಲ್ಲ ಇವಾಗ ಅಂತ ಬಂದೆ ಬೆಳಗ್ಗೆ. ನೋಡೋದ್ರಿಗಿನ ತಲೆ ಬಿಸಿ ಆಗ್ಬಿಡ್ತು ನೋಡಿಬಿಟ್ಟು. ಯಾಕೆಂದರೆ ನಿನ್ನೆ ನಾವೆಲ್ಲ ಜೋಡಿಸ್ಬಿಟ್ಟು ಮಳೆಗೆ ಗೊಬ್ಬರ ಕೋಕೋಪೀಟು ಅವೆಲ್ಲ ನೆನಿಬಾರ್ದು ಅಂತೆಲ್ಲ ನೀಟಾಗಿ ಜೋಡಿಸಿ ಇಟ್ಟಿದ್ದರೆ, ನಿನ್ನೆ ಮಧ್ಯಾಹ್ನ ಇವನ್ನೆಲ್ಲ ತೆಗೆದಿದ್ದಾರೆ ಪಕ್ಕದ ಬಿಲ್ಡಿಂಗವರು ಪೇಂಟ್ ಮಾಡಬೇಕು ಅಂತೇಳಿ. ಹಿಂದ್ಗಡೆ ಗೋಡೆಗೆ ಜೋಡಿಸಿದ್ನಲ್ಲ, ಅಲ್ಲಿ ಶೋ ಪ್ಲಾಂಟು ಅವೆಲ್ಲ ಇಟ್ಟಿದ್ದೆ ಪೈಪ್ ಸ್ಟ್ಯಾಂಡಲ್ಲಿ, ಅವೆಲ್ಲ ನೋಡಿ ಈ ಥರ ಇಟ್ಬಿಟ್ಟಿದ್ದಾರೆ. ಓಡಾಡೋಕ್ಕೆ ಜಾಗ ಬರಲ್ಲ ಇಲ್ಲ, ಆ ಥರ ಎಲ್ಲ ಸಾಲಲ್ಲೂ ಮಧ್ಯೆ ಇಟ್ಬಿಟ್ಟು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ. ಬೆಳಗ್ಗೆ ಬಂದು ನೋಡಿಬಿಟ್ಟು ಇದು ಬೇಜಾರಾಗೋಯ್ತು. ಎಲ್ಲದಕ್ಕಿಂತ ಮುಖ್ಯ ನನಗೆ ಎಲ್ಲ ಗೊಬ್ಬರ ಅವೆಲ್ಲ ನೆಂದಿದೆಯಾ ಅಂತ ಫಸ್ಟು ನೋಡಿದೆ. ಅದಾದಮೇಲೆ ಸಪೋಟ ಗಿಡ ರಿಪಾಟ್ ಮಾಡಿದ್ದೆ. ಇನ್ನೂ ಒಂದು ಸ್ವಲ್ಪ ದಿನವೇ ಆಗಿತ್ತು, ಇನ್ನೂ ಬೇರು ಸೆಟ್ಟಾಗಿಲ್ಲ. ನೋಡಿ ಎಲ್ಲಿ ಬೇಕೋ ಅಲ್ಲಿ ಇಟ್ಟಿಗೆ ಚೀಲಗಳು ಪ್ರತಿಯೊಂದು ಹಿಂಗೆ ಹಾಕ್ಬಿಟ್ಟು ಅವ್ರು ಕೆಲಸ ಮುಗಿಸಿದ್ದಾರೆ. ನೋಡಿ ಈ ಸಾಲಲ್ಲೂ ಇಲ್ಲಿ ಮಧ್ಯೆ ಇಟ್ಟಿದ್ದಾರೆ, ಆ ಸಾಲಲ್ಲೂ ಇಟ್ಟಿದ್ದಾರೆ, ಎಲ್ಲ ಸಾಲಲ್ಲೂ ಇಟ್ಟಿದ್ದಾರೆ. ನಾನು ಶೋ ಗಿಡ ಇಟ್ಟಿದ್ರಲ್ಲ ಅವನ್ನ ಮಾತ್ರ ಚಿಕ್ಕ ಪಾಟು ಅಂತ ಸರಿಸ್ಬಿಟ್ಟು ಬಂದಿದ್ದೀನಿ. ನೋಡಿ ಎಲ್ಲ ನಾವು ಸರ್ವೆ ಸೌದೆ ಎಲ್ಲ ಒಂದು ಕಡೆ ಹಾಕಿ ಎಲ್ಲ ನೀಟಾಗಿ ಇಟ್ಟಿದ್ವಲ್ಲ, ಇಲ್ಲಿ ಈ ಥರ ಮಾಡಿದ್ದಾರೆ. ಇನ್ನೇನು ಕೆಲಸ ಮುಗೀತು ಅನ್ನೋಂಗಿಲ್ಲ, ಮತ್ತೆ ಇನ್ನೊಂದು ಕೆಲಸ ಕಾದಿರುತ್ತೆ ನಮಗೆ. ಬೇಜಾರಾಗೋಯ್ತು ಇದನ್ನು ನೋಡಿಬಿಟ್ಟು. ಬಂದ್ಬಿಟ್ಟು ಮತ್ತೆ ಎಲ್ಲ ತೆಗೆದ್ವಿ. ಇಷ್ಟು ಅರ್ಧ ತೆಗಿಯೋಷ್ಟೊತ್ತಿಗೆ ನನ್ನ ಮಗ ಬಂದಂತೆ. ಗಿಡಗಳು ಈಗ ಸೈಡ್ ಇರೋವೆಲ್ಲ ತೆಗೆದಿದ್ದಾರೆ. ಆಮೇಲೆ ಆ ಕಡೆ ಸಪೋಟ ಗಿಡದಿಂದ ಆ ಕಡೆ ತೆಗಿಯೋಕ್ಕೆ ಬಿಟ್ಟಿಲ್ಲ ನಮ್ಮ ಮಗ. ಬಂದು ಬೈತಾರೆ, ತೆಗಿಬೇಡಿ ಆ ಕಡೆ ಗಿಡಗಳು, ಅದೇ ಸಂದಿಲೇ ಮಾಡ್ಕೊಳ್ಳಿ ಅಂದಮೇಲೆ ಸುಮ್ಮನಾಗಿದ್ದಾರೆ. ಇಲ್ಲಿ ನಾನು ಸೀತಾಫಲ, ಆಮೇಲೆ ಇದು ನಿಂಬೆಹಣ್ಣು, ಎರಳಿಕಾಯಿ ಎಲ್ಲ ಈ ಸೈಡ್ ಇಟ್ಟಿದ್ನಲ್ವ, ಅವನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ. ಅರ್ಧ ತೆಗೆದುಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಅವ್ನು ಬಂದಿದ್ದಾನೆ. ಅವ್ನು ಬಂದಿಲ್ಲ ಅಂದರೆ ಅವನ್ನು ಸಪೋಟ ಗಿಡನೂ ಕಲಿಸ್ಬಿಡೋರು. ನೋಡಿ ಚೇಪೆ ಗಿಡದ ಡ್ರಮ್ ಕೂಡ ತೆಗೆದು ಇಲ್ಲಿ ಇಟ್ಟಿದ್ದಾರೆ. ಈ ಥರ ಎಲ್ಲ ತೆಗೆದಿಟ್ಬಿಟ್ಟವ್ರೆ. ನಾವು ರೀಪಾಟ್ ಮಾಡಿದ್ದು ಏನಾರು ಇವಾಗ ಅವರು ಮುಟ್ಟಿದರೆ ಮತ್ತೆ ಸಪೋಟ ಗಿಡ ಒಂದು ಕಳ್ಕೋಬೇಕಾಗಿತ್ತು. ಆ ಥರ ಆಗಿರೋದು ನೋಡಿ. ಪ್ರತಿಯೊಂದು ಸಾಲಲ್ಲಿ ಆ ಸೈಡಿಂದ ಬಂದರೆ ಈ ಕಡೆ ಬರೋಕ್ಕೆ ಆಗಲ್ಲ, ಆ ಥರ ಇಟ್ಟೋಗಿದ್ದಾರೆ. ಆಮೇಲೆ ಮಧ್ಯ ಮಧ್ಯ ಈ ಕೋಲೆಲ್ಲ ಇಟ್ಟಿದ್ದಾರೆ ನೋಡಿ. ಸಪೋಟ ಗಿಡ ಅಲ್ಲಿಗೆ ಅವನು ಬಂದ ತಕ್ಷಣ ಅದು ಸೇವು, ಇಲ್ಲ ಅಂದರೆ ಈ ಸರಿನೂ ಆ ಥರ ಆಗಿರೋದು ನೋಡಿ. ಇವಾಗ ಅದನ್ನೆಲ್ಲ ಜೋಡಿಸ್ಬೇಕು. ಇವತ್ತು ಬೇರೆ ಕೆಲಸ ಇಲ್ಲ ಅನ್ಕೊಂಬರಂಗೇ ಇಲ್ಲ, ಏನೋ ಒಂದು ಕಾದಿರುತ್ತೆ ನೋಡಿ. ಇದೆಲ್ಲ ನಾವೆಲ್ಲ ಜೋಡಿಸಿದ್ವಿ. ಜೋಡಿಸಿದ ಮೇಲೆ ತೋರಿಸ್ತೀನಿ, ಯಾಕೆಂದರೆ ಜೋಡಿಸೋವಾಗ ವಿಡಿಯೋ ಮಾಡೋಕ್ಕಾಗಲ್ಲ. ಎಲ್ಲನೂ ಮಧ್ಯೆ ಇಟ್ಟಿರೋವು ಎಲ್ಲ ತೆಗೆದು ಆದಮೇಲೆ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಸ್ವಲ್ಪ ಕೋಕೋಪಿಟ್ಟು ನೆಂದಿದೆ, ಗೊಬ್ಬರನೂ ನೆಂದಿದೆ, ಒಂದು ಸ್ವಲ್ಪ ಮಣ್ಣಿತ್ತು ಅದೂ ಒದ್ದೆ ಆಗಿದೆ. ನಾವು ಅವೇನು ಒದ್ದೆ ಆಗದಂಗೆ ಬೇರೆ ಪಾಟ್ಗಳು, ಅದಕ್ಕಿಂತ ದೊಡ್ಡ ಪಾಟು, ಆಮೇಲೆ ಟಬ್ಬು ಎಲ್ಲ ಬೋರ್ಲ್ ಹಾಕಿ ತಾಡ್ಪಾಲ್ ಹೊದಿಸ್ಬಿಟ್ಟು ಬಂದಿದ್ವಿ. ಆದರೆ ಈ ಥರ ಆಗಿದೆ. ಮತ್ತು ಇವಾಗ ನಾವು ಅವನ್ನೆಲ್ಲ ಜೋಡಿಸ್ಬಿಟ್ಟು ತಾಡ್ಪಾಲ್ ಹೊದಿಸ್ಬೇಕು. ಯಾಕೆಂದರೆ ಮಳೆ ಯಾವಾಗ ಬರುತ್ತೋ ಗೊತ್ತಾಗಲ್ಲ. ಮಳೆ ಬಂದ್ರಿಗಿನ ಅವೆಲ್ಲ ನೆಂದರೆ ಮತ್ತೆ ನಾವು ಒಣಗಾಕೋಕ್ಕೂ ಬಿಸಿಲಿರಲ್ಲ. ಇದರಿಂದ ನೋಡಿ ಈ ಥರ ಬೇಜಾರಾಗೋಗುತ್ತೆ.
ಮತ್ತು ನಾನೆಲ್ಲ ಜೋಡಿಸಾದ್ಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದವರು ಚೆನ್ನಾಗಿದೆ ಅನಿಸಿದರೆ ನೀವು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇದು ಈ ಕಡೆ ತಂದಿಟ್ಟಿದ್ವಲ್ಲ ಅವೆಲ್ಲ ಸೇವ್. ಈ ಕಡೆ ತಂದಿರೋವು ಏನೂ ಆಗಿಲ್ಲ. ಆ ಸೈಡ್ ಗೋಡೆ ಪಕ್ಕ ಇಟ್ಟಿರೋವನ್ನೇ ಅವರು ಗೋಡೆಗೆ ಪೇಂಟ್ ಹಚ್ಬೇಕಲ್ಲ, ನಾವು ಕೆಲಸ ಅವ್ರನ್ನ ಜೋಡ್ಸೋಕ್ಕಿಂತ ಮುಂಚೆ ಕೂಡ ಹೇಳಿದ್ವಿ, ಪೇಂಟ್ ಹಚ್ಚಂಗಿದ್ರೆ ಹಚ್ಬಿಡಿ, ಜೋಡ್ಸಿದ ಮೇಲೆ ತೆಗಿಬೇಡಿ ಅಂತ. ಆದರೆ ಅವ್ರು ಅದೇ ಕೆಲಸನೇ ಮಾಡಿದ್ದಾರೆ. ಇಲ್ಲಿ ಮತ್ತೆ ನಾನು ಓಡಾಡಂಗೆ ಮಾಡಿದೆ, ಇಲ್ಲಾದರೆ ಕಾಲಿಡಂಗೆ ಇರಲಿಲ್ಲ. ಆ ಥರ ಎಲ್ಲ ಜೋಡಿಸಿ ಇವಾಗ ನೋಡಿಸ್ತಾ ಇದ್ದೀನಿ ನೋಡಿ. ಪೂರ್ತಿ ಎಲ್ಲ ಅವ್ರು ತೆಗ್ದಿರೋವೆಲ್ಲ ಯಾವ್ಯಾವ ಜಾಗದಾಗ ಏನೇನು ಇರಬೇಕು ಅವೆಲ್ಲ ತೆಗ್ದಿದ್ದೀವಿ. ಅದೆಲ್ಲ ಬಿಸಾಕೋದು ಕಸ ಅಲ್ಲೊಂಟ ಇದಕ್ಕೆ ಒಡೆದಿರೋ ಪಾಟ್ಗೆ ಹಾಕಿಟ್ಟಿದ್ದೀವಿ. ಇಲ್ಲಿ ಬಂದಿದ್ದೀವಿ ನೋಡಿ. ಈ ಡ್ರಮ್ ಮೇಲೆ ನಾನು ಮಣ್ಣಿಟ್ಟಿದ್ನಲ್ವ, ಮುಚ್ಚಿದ್ದೆ, ಆದರೆ ಅದನ್ನೆಲ್ಲ ತೆಗೆದಿಟ್ಬಿಟ್ಟಿದ್ರು, ನೆಂದಿದೆ ಸ್ವಲ್ಪ. ಆಮೇಲೆ ಇಲ್ಲಿ ನಾನು ಪಾಟ್ಗಳು, ಬಕೆಟುಗಳು, ಗಾರ್ಡನ್ ಇದು ಗಿಡಗಳು ಹಾಕೋಕೆ ಇಟ್ಟಿರೋವೆಲ್ಲ ತೆಗೆದುಬಿಟ್ಟಿದ್ರು. ಇವನ್ನೆಲ್ಲ ಮತ್ತೆ ಜೋಡಿಸಿ ನೋಡಿ, ಎಲ್ಲ ಮಳೆ ನೀರು ಬೀಳ್ದಂಗೆ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಇವ್ರನ್ನೂ ಕೋಲೆಲ್ಲ ಇಟ್ಟಿದ್ದೀವಿ, ನಾನು ನಮ್ಮ ಅಳಿಯ ಇಟ್ಟರು ಇವೆಲ್ಲ ಪಾಪ. ಆಮೇಲೆ ಆ ತಾಡ್ಪಾಲು ನಮ್ಮದೂ ಎತ್ಬಿಟ್ಟಿದ್ರು. ಆಮೇಲೆ ಇನ್ನೊಂದು ತಾಡ್ಪಾಲು ತೊಗೊಂಬಂದು ಅದನ್ನು ನೀಟಾಗಿ ಮಡಚ್ಬಿಟ್ಟು ಹಾಕಿದ್ದೀವಿ. ಮಳೆ ನೀರಿಗೆ ಯಾವಕ್ಕೆ ಮಳೆ ನೀರು ಬೀಳಬಾರ್ದು ಅದಕ್ಕೆಲ್ಲ ಹಾಕಿದ್ದೀನಿ. ಹಾಕಾದ್ಮೇಲೆ ನೋಡಿದ್ವಿ, ಅವತ್ತು ಬರೀ ಅದೇ ಕೆಲಸ ಆಯಿತು, ಇನ್ನೇನು ಕೆಲಸ ಮಾಡೋಕ್ಕೂ ಆಗಿಲ್ಲ. ಎಲ್ಲ ಜೋಡಿಸ್ಬಿಟ್ಟು ಕ್ಲೀನ್ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಸಣ್ಣ ಮಳೆ ಹತ್ಕಂಟು. ಇನ್ನು ಮಳೆಯಲ್ಲಿ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಈ ಥರ ಆಗೋಗುತ್ತೆ. ಒಂದು ಇನ್ನು ನಾವು ಅಂದ್ಕೊಂಡೇ ಇರೋವೆಲ್ಲ ಕೆಲಸ ಕಾಯ್ತಾ ಇರ್ತವೆ, ನಾವು ಅಂದ್ಕೊಂಡಿರಲ್ಲ, ಬೇರೆಯವರು ಕೊಡ್ತಾರೆ ಕೆಲಸ ನಮಗೆ. ಇಲ್ಲೇ ಅರಿಶಿನ ಎಲ್ಲ ಚೆನ್ನಾಗಿದೆ, ಮಳೆ ಬರ್ತಾ ಇದೆಯಲ್ಲ ಅದರಿಂದ ಗಿಡಗಳೆಲ್ಲ ಹಸ್ರಾಗೇ ಇದ್ದಾವೆ. ಆದ್ರೂ ದಿನ ಎಲ್ಲ ನೋಡ್ಕೋಬೇಕಲ್ವ. ಇವತ್ತೇನು ಒಂದು ಒಣಗಿರೋ ಇದು ಎಲ್ಲೋ ಆಗಿರೋವು ಅಥವಾ ಅವನ್ನ ನೋಡೋಕ್ಕೆ ಆಗಲಿಲ್ಲ. ಡೈಲಿ ನಾನು ಗಾರ್ಡನಲ್ಲಿ ಪ್ರತಿಯೊಂದು ಗಿಡಗಳು ಗಮನಿಸ್ಕೊಂತೀವಲ್ಲ, ಅದು ನೋಡೋಕ್ಕೆ ಆಗಲಿಲ್ಲ. ಇದಿಷ್ಟು ಕೆಲಸ ಮುಗಿಯೋಷ್ಟೊತ್ತಿಗೆ ಮಳೆ ಶುರುವಾಯಿತು. ಇನ್ನು ಅಲ್ಲಿಗೆ ಕೆಲಸ ನಿಲ್ಲಿಸಿದ್ದಾಯಿತು. ನೋಡಿ, ಆ ಕಡೆ ಎಲ್ಲ ತಾಡ್ಪಾಲು ಹೊಚ್ಚಿದ್ದೀವಿ. ಅದರಲ್ಲಿ ಬೇರೆ ಬೇರೆ ನೆನೆದೇ ಇರೋವೆಲ್ಲ ಇದ್ದಾವೆ, ಗೊಬ್ಬರ, ಮಣ್ಣು, ಕೋಕೋಪಿಟ್ಟು ಎಲ್ಲ ಇದ್ದಾವೆ. ಮತ್ತು ನೋಡಿ, ಶೋ ಗಿಡ ಎಲ್ಲ ತಂದು ಇಲ್ಲಿಟ್ಟಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ತೆಗೆದು ಆ ಸೈಡ್ ಇಟ್ಟಿದ್ದೀನಿ, ತೋರಿಸ್ತೀನಿ. ಇದು ಕಟ್ಟಿದ್ವಿ ಸದ್ಯ ಸಪೋಟ ಗಿಡ ಬಚಾವಾಯಿತು. ಅಷ್ಟರೊಳಗೆ ಅವ್ನು ಬಂದಿರೋದಕ್ಕೆ ಆ ಗಿಡ, ಇಲ್ಲಾಂದರೆ ಇದು ಮೊದಲೊಂದು ಸರಿ ಹಿಂಗೆ ಆಗಿತ್ತು ನಮಗೆ. ನಮ್ಮ ಅಳಿಯನ್ನೇ ತೆಗೆದು ಹೋಗೋವಾಗ ಅದು ಬೇರೆಲ್ಲ ಕದ್ಲ್ಬಿಟ್ಟು ಆ ಗಿಡ ಒಣಗೋಯ್ತು. ಅದು ಒಂಥರ ಸಪೋಟ ಉದ್ದುದ್ದ ಇತ್ತು, ಅದು ಚೆನ್ನಾಗಿತ್ತು, ಅದು ಆ ಥರ ಆಯಿತು. ದೊಡ್ಡ ಗಿಡನೇ ಅದು, ಆದರೆ ಆ ಥರ ಆಗೋಗುತ್ತೆ. ನಾನು ರಿಪೋರ್ಟ್ ಮಾಡೋವಾಗ ಅದಕ್ಕೆ ಭಯ, ಅದು ನೋಡಿ ನೋಡಿ ಕಲ್ದ ಜಾಗದಾಗ ಇಟ್ಟಿರ್ತೀವಿ, ಆದ್ರೂ ಯಾವಾಗೋ ಒಂದು ಸರಿ ಈ ಥರ ತೊಂದರೆ ಆಗೋಗುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಪಕ್ಕ ಪಕ್ಕ ಇಟ್ಟಿರೋವೆಲ್ಲ ತೆಗೆದು ಈ ಕಡೆ ಇಟ್ಟಿದ್ದೀನಿ. ಅಲ್ಲಿ ಜಾಸ್ತಿ ಇದ್ವಲ್ಲ ಅವನ್ನೆಲ್ಲ ತೆಗೆದು ಇನ್ನು ಅಲ್ಲಿ ಹತ್ರ ಇಟ್ಟಿದ್ದೀನಿ. ಆ ಒಂದೇ ಸ್ವಲ್ಪ ಚೇಂಜ್ ಮಾಡಿದ್ದಾಯಿತು. ಶೋ ಗಿಡ ಅಲ್ವಾ, ಮಳೆ ನೀರು ಸುಮಾರಾಗಿ ಬೀಳುತ್ತೆ, ಅಂದರೆ ನೆರಳಿಗಿರಲಿ ಅಂತ. ನೋಡಿ ಇವತ್ತು ಅರಳಿರೋ ದಾಸವಾಳ ಲಾಸ್ಟಲ್ಲಿ ತೆಗೆದಿದ್ದು ವಿಡಿಯೋ ಇದು. ಮೊದಲು ಬಂದು ನೋಡಿದ ತಕ್ಷಣ ವಿಡಿಯೋ ಮಾಡೋಕ್ಕೂ ಮನಸ್ಸಾಗಲಿಲ್ಲ, ಹೂವು ಏನೇ ಅರಳಿದ್ದಾವೆ ಅಂತ ನೋಡೋಕ್ಕೂ ಆಗಲಿಲ್ಲ, ಬಿಡೋಕ್ಕೂ ಆಗಲಿಲ್ಲ. ಫಸ್ಟ್ ಎಲ್ಲ ಸರಿ ಮಾಡಿ ಆಮೇಲೆ ಈ ವಿಡಿಯೋ ತೆಗೆದಿದ್ದು. ಇವು ಇನ್ನೂ ಅರಳ್ತಾ ಇದ್ದಾವೆ. ಮಳೆ ಬರೋದ್ರಿಂದ 10 ಗಂಟೆಗೆ ಅರಳಬೇಕು, ಆದರೂ ಇನ್ನೂ ಅರಳಿಲ್ಲ. ಥಂಡಿ ಥರ ಇದೆಯಲ್ಲ, ವೆದರ್ ಚೇಂಜ್ ಆಗ್ಬಿಡುತ್ತೆ, ಅವಕ್ಕೂ ಕನ್ಫ್ಯೂಸು. ಆಮೇಲೆ ಗುಲಾಬಿ ಹೂವು ಇದು ಮಾಮೂಲಿ ನಾಟಿದಲ್ವ, ಇದು ಮಾತ್ರ ಇಷ್ಟು ಅರಳತ್ಲೆ ಕೀಳಬೇಕು, ಇಲ್ಲಾಂದರೆ ತಿರ್ಗಾ ಮಾರನೇ ದಿನ ಎಲ್ಲ ಹೆಸಳೆಲ್ಲ ಉದುರೋಗುತ್ತೆ. ಇವು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಿಡುತ್ತೆ. ಬೇರೆ ಗುಲಾಬಿ ಗಿಡಗಳು ಇನ್ನೂ ಇವಾಗ ಚೇತರಿಸ್ಕೊತಾ ಇದ್ದಾವೆ. ಇದು ದೊಡ್ಡದಾಗ್ಬಿಟ್ಟಿದೆ ಈ ಸರಿ. ಖುಷಿ ಆಯಿತು ಇವನ್ನ ನೋಡಿಬಿಟ್ಟು, ಹೂವು ನೋಡಿ ಖುಷಿ ಆಯಿತು. ಲಾಸ್ಟಿಗೆ ಅಷ್ಟು ಕೆಲಸ ಮಾಡಿದ್ದು ಬೇಜಾರು ಕಳೆದೋಗುತ್ತೆ. ಇಲ್ಲಿ ಸಾಮಂತಿಗೆ ಅದೇ ಮೊಗ್ಗಿತ್ತು ಅಂತ ಹಂಗೆ ಇಟ್ಟಿದ್ದೀನಲ್ಲ, ಅದು ಅರಳ್ತಾ ಇದೆ, ಚೆನ್ನಾಗಿ ಅರಳ್ತಾ ಇದೆ. ಇನ್ನು ಸಸಿ ಬಂದಿಲ್ಲ. ಆಮೇಲೆ ನಾವು ಗಿಡ ಇಡೋವಾಗ ನೋಡಿದ್ವಿ, ಇದು ಹಣ್ಣಾಗ್ಬಿಟ್ಟಿದ್ವು ನಿಂಬೆ ಗಿಡ. ನಿಂಬೆಕಾಯಿ ಗಿಡ ಇಡ್ಬೇಕಾದ್ರೆ ಪೂರ್ತಿ ಎಲ್ಲೋ ಆಗಿದ್ವು. ಅವೆರಡೂ ನಿಂಬೆಕಾಯಿ ಹಾರ್ವೆಸ್ಟ್ ಮಾಡ್ಕೊಂಡೆ, ಜ್ಯೂಸ್ ಮಾಡೋಕ್ಕೆ ಬರುತ್ತೆ. ಇದು ತುಂಬ ಚೆನ್ನಾಗೇ ಇರುತ್ತೆ, ಜಾಸ್ತಿ ರಸ ಬರುತ್ತೆ. ಇದು ಗ್ರಾಫ್ಟೆಡ್ ಗಿಡ, ಬೇರೆಯವ್ರು ಗಿಫ್ಟ್ ಕೊಟ್ಟಿದ್ದು. ಸುಮಾರು 4 ವರ್ಷ ಆಯಿತು. ಅವತ್ತಿಂದ ಇವತ್ತಿನವರೆಗೂ ಕಾಯಿ ಬಿಡ್ತಾ ಇದೆ. ಇದು ಡಿಕೋಮಾದಲ್ಲಿ ಎಲ್ಲೋ ಮಾತ್ರ ಅರಳ್ತಾ ಇದೆ, ಬೇರೆ ಇನ್ನೂ ಅರಳ್ತಾ ಇಲ್ಲ, ಚೇತರಿಸ್ಕೊಳ್ತಾ ಇದ್ದಾವೆ. ಇದು ಡಬಲ್ ಪೆಟಲ್ ಶಂಖಪುಷ್ಪ, ಇವಾಗ ಹೂವು ಬಿಟ್ಟಿದೆ. ಇದನ್ನು ನೆನ್ಪಿಟ್ಕೊಂಡು ಅದ್ರ ಬೀಜ ಮಾಡ್ಕೋಬೇಕು. ಆಮೇಲೆ ವೈಟ್ ಒಂದು ಡಬಲ್ ಪೆಟಲ್ ಇರಬೇಕು, ಅದನ್ನು ಹೂವು ಬಿಟ್ಟ ನೋಡಿ ಸಿಂಗಲ್ ಪೆಟಲು. ಡಬಲ್ ಬಿಟ್ಟಾಗ ಅದನ್ನು ನೋಡ್ಕೊಂಡು ಬೀಜ ಮಾಡ್ಕೊಂಡು ಬರೆದಿಟ್ಕೋಬೇಕು. ಇನ್ನೂ ಹೂವು ಅರಳಿಲ್ಲ, ಆದರೂ ಕೇಳ್ತೀನಿ, ಕಿತ್ಬಿಟ್ಟು ಮನೆಗೆ ಹೋಗ್ತೀನಿ ನಾನು. ಒಂದೊಂದು ಸುಮಾರಾಗಿ ಅರಳಿದ್ದಾವೆ, ಒಂದೊಂದು ಅರಳಿಲ್ಲ. ಆಮೇಲೆ ಸೌಗಂಧಿಕ ಪುಷ್ಪ ಮಾತ್ರ ಪೂಜೆಗೆ ಚೆನ್ನಾಗಿ ಬಿಡುತ್ತೆ. ಇವಾಗ ಬೇರೆ ಹೂವು ಕಮ್ಮಿ ಆದಾಗ ಈ ಹೂವು ಜಾಸ್ತಿ ಇದೆ. ಈ ಥರ ಗಾರ್ಡನಲ್ಲಿ ನಮ್ಮ ಪೂಜೆಗೆ ತೆಗೀದಂಗೆ ಇದು ಕಮ್ಮಿ ಆಯಿತು ಅಂದರೆ ಇನ್ನೊಂದು ಕಡೆ ಜಾಸ್ತಿ ಆಗಿರುತ್ತೆ. ಖುಷಿ ಆಯಿತು ನೋಡಿಬಿಟ್ಟು. ಮಳೆ ಬರೋದ್ರಿಂದ ಇದು ಸುಮಾರು 4 ತಿಂಗಳು 5 ತಿಂಗಳು ಆಯಿತು ನಮಗೆ ಹೂವು ಬಿಡೋಕ್ಕೆ. ಆದರೆ ಸೀಸನ್ನು ಅಂತಾರೆ, ಸೀಸನ್ ಏನಿಲ್ಲ. ಹೂವು ಬಿಟ್ಟಾದಮೇಲೆ ಆ ಸ್ಟೆಮ್ ಕಟ್ ಮಾಡ್ಕೊಂಬಿಡಿ, ಮತ್ತು ಅದು ಚಿಗುರ್ಬಿಟ್ಟು ಹೂವು ಬಿಡುತ್ತೆ. ನಾನು ಹೋದ ವರ್ಷದಿಂದ ನೋಡ್ತಾಯಿದ್ದೀನಿ. ಅದಾದಮೇಲೆ ಇವನ್ನ ಹಾರ್ಡ್ ಪ್ರೂನ್ ಮಾಡಿದ್ದೆ ಅಲ್ವಾ, ನಂದಿ ಬಟ್ಲು ಗಿಡದ್ದು ಹೂವು, ಅವೂ ಚೆನ್ನಾಗಿ ಚಿಗುರ್ತಾ ಇದ್ದಾವೆ. ಈ ಥರ ಮಳೆಗಾಲದಲ್ಲಿ ನೀವು ಪ್ರೂನ್ ಮಾಡ್ಕೊಂಡ್ರೆ, ರೀಪಾಟ್ ಮಾಡ್ಕೊಂಡ್ರೆ ಮಳೆ ನೀರಿಗೆ ತುಂಬ ಚೆನ್ನಾಗಿ ಚಿಗುರುತ್ತೆ. ಯಾರು ಪ್ರೂನ್ ಮಾಡದೇ ಇದ್ದರೆ ಕಣಗಲಿ ಗಿಡ, ನಂದಿ ಬೆಟ್ಲು ಗಿಡ, ಆಮೇಲೆ ಇನ್ನೂ ಯಾವ್ಯಾವ ಪ್ರೂನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅವನ್ನೆಲ್ಲ ಲೈಟಾಗಿ ಪ್ರೂನ್ ಮಾಡ್ಕೊಳ್ಳಿ.
ಆರ್ಟ್ ಪ್ರೂನ್ ಏನು ಮಾಡ್ಕೊಳಕ್ಕೆ ಹೋಗಬೇಡಿ, ಮಳೆ ನೀರಿಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಬೋಗನ್ವಿಲ್ಲ ಕೂಡ ಈ ಥರ ಕಾಣಿಸ್ತಾ ಇದೆ. ನೋಡಿ ಆಗಲೇ ಸಣ್ಣ ಮಳೆ ಬೀಳ್ತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ನೆಲ ಒದ್ದೆಯಾಗಿರೋದು. ನಾನು ಹಿಂದ್ಗಡೆನೇ ಕೂತ್ಕೊಂಡೆ, ಯಾಕೆಂದರೆ ಮಳೆ ಹನಿತಾ ಇತ್ತಲ್ಲ, ಹಿಂದೆನೇ ಕೂತ್ಕೊಂಡು ಜೂಮ್ ಮಾಡಿ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಮಳೆ ಬಂದಾಗ ಚೆನ್ನಾಗಿ ಕಾಣುತ್ತೆ ನೆಲ ಎಲ್ಲ, ಒಣಗಿದಾಗ ಒಂಥರ ಮಂಕಿರುತ್ತೆ ರೆಡ್ಡು. ಆಮೇಲೆ ಸ್ವಲ್ಪ ನಾವು ಓಡಾಡೋದು ಧೂಳಿಂದು ಇರುತ್ತಲ್ವ, ಆ ಥರ ಇರುತ್ತೆ. ನೋಡಿ ಗಾರ್ಡನ್ ಈ ಥರ ಇದೆ ಇವತ್ತು. ಚೆನ್ನಾಗಿ ಹೂವು ಗಿಡಗಳೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೀತಾ ಇದೆ. ತರಕಾರಿ ಬೆಳೆದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಾನು ಇನ್ನೂ ಸ್ವಲ್ಪ ಇವಿದ್ದಾವೆ ತಂದಿಡಬೇಕು. ನಮಸ್ತೆ.